ಲೋ, ಯಾಕೋ ಇವರಿಬ್ರು ಹಿಂಗ್ ಕಿತ್ತಾಡ್ತಿದ್ದಾರೆ? ಅಲ್ಲ, ನಮ್ ತರ ಅವರು ಕಿತ್ತಾಡ್ತಿದಾರಲ್ಲ ಯಾಕೆ? ಏ, ನನಗೇನೇ ಗೊತ್ತು, ಸುಮ್ನೆ ನಿಂತ್ಕೊಂಡು ನೋಡೆ. ಆ ಏನಂತ ಹೇಳ್ತೆ ನೀನು? ಈ ಕಡೆ ನನ್ನನ್ನ ಸ್ವಲ್ಪ ತಿರುಗಿ ನೋಡ್ಬಿಟ್ಟು ಅದೇ ಮಾತನ್ನ ಹೇಳು.
ನಾನು ಹೆಂಗಾದ್ರೂ ನಿಂತ್ಕೊಂಡು ಹೇಳ್ತೀನಿ, ಸುಮ್ಮನೆ ಯಾಕೆ ಜಗಳ ಮಾಡ್ತೀಯ? ಹ್ಞೂ ನೋಡು, ಹೇಳ್ತಾ ಇದ್ದೀನಿ ಕೇಳು. ಸುಮ್ಮನೆ ನೀನು ನಿಮ್ಮ ಮನೆಗೆ ದಾರಿ ನೋಡು. ಹ್ಞೂ ಇವಾಗ ನೋಡಿದ್ದಾಯ್ತಲ್ಲ, ಮಾತಾಡ್ಸಿದ್ದಾಯ್ತಲ್ಲ, ಇನ್ನೇನು ಮತ್ತೆ ನಿನ್ ಕೆಲಸ ಇಲ್ಲಿ? ಇಲ್ಲೇನು ಇಲ್ಲ ಕೆಲಸ ನಿನಗೆ, ಹೋಗು.
ಇವನಿಗೆ ಜಾಸ್ತಿ ಕೊಬ್ಬು ಕೊಬ್ಬು ಇರ್ಬೇಕೇನೋ, ಆ ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದಾನೆ. ಇವನಿಗೆ ನನ್ನ ಸ್ಟೈಲಲ್ಲೆಲ್ಲ ಹೇಳಿದ್ರೆ ಇಷ್ಟ ಆಗಲ್ಲ ಅನ್ಸುತ್ತೆ. ನಮ್ಮ ಅಕ್ಕನ ಸ್ಟೈಲಲ್ಲಿ ಹೇಳಿದ್ರೆ ಎಲ್ಲ ವರ್ಕೌಟ್ ಆಗುತ್ತೆ ಎಲ್ರಿಗೂ. ಯಾಕಮ್ಮ ನೀನು ರಾಣಿ ಅಕ್ಕನಿಗೆ ಸುಮ್ ಸುಮ್ನೆ ಬೈತಿದ್ಯಲ್ಲ? ಅಪರೂಪಕ್ಕೆ ಬಂದಿದ್ದಾಳೆ ಅವಳು, ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ಲಿ ಬಿಡು. ಇಲ್ಲೇ ಇತ್ತು, ನಾಳೆ ಹೋಗ್ತಾಳೆ, ಅರ್ಜೆಂಟ್ ಏನೈತೆ ಅಂತ.
ಅಯ್ಯೋ ಚಿಂಟು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ನಿಂತ್ಕೊಳ್ಳಮ್ಮ.
ಹ್ಮ್ ನಮ್ಗೆಲ್ಲ ಗೊತ್ತಾಗ್ತಿದೆ ನೀವಿಬ್ರು ಜಗಳ ಆಡ್ತಿದ್ದೀರ ಅಂತ. ನಂಗೆ ಖಂಡಿತವಾಗ್ಲೂ ಹಾ ಗೊತ್ತಾಗ್ತಿದೆ. ಸುಮ್ಮನೆ ಏನ್ ಚಿಂಟುಗ್ ಬೈತೀಯಮ್ಮಮ್ಮ ನೀನು? ಹಾ ಸುಮ್ಮನೆ ಇರು. ಅಕ್ಕ ಅಪ್ರೂಪಕ್ ಮನೆಗೆ ಬಂದಿದ್ದಾಳೆ. ಅವ್ರ ಮನೆಗೆ ನಾವು ಹೋದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಇವಾಗ ಆ, ಆ, ಅದೇ ಮನೆಗೆ ಬಂದು ನಮ್ಮ ಮನೆಗೆ ಬಂದ್ರೆ ನೀನು ನೀಟಾಗಿ ನೋಡ್ಕೋಬೇಕು ತಾನೆ? ಅದನ್ ಬಿಟ್ಬಿಟ್ಟು ಸುಮ್ ಸುಮ್ಮನೆ ಎಂತ ಜಗಳ ಮಾಡ್ತಿದ್ಯಲ್ಲ ನೀನು? ಅದೆಲ್ಲ ನಿಮ್ಮ ಮಾವನ್ಗೆ ಹೇಗ್ ಅರ್ಥ ಆಗ್ಬೇಕು ಹೇಳು? ಹಾ, ಇವನ್ಗೆ ನಮ್ಮಕ್ಕ ಕಮಲ ಇದ್ದಾಳಲ್ಲ, ಅವಳ ಸ್ಟೈಲಲ್ಲೇ ಹೇಳಿದ್ರೇನೆ ಸರಿ ಹೋಗುತ್ತೆ ಅಲ್ವೇನೋ ಶಂಕರ?
ನನ್ನನ್ನೇ ನೀನು ಆ ಹೇ ಶಂಕರ ಅಂತ ಕರಿತೀಯ? ನಿನ್ನನಾ ನಿನ್ನನಾ?
ಮತ್ತೆ ಮತ್ತೆ ಏನ್ ಕರಿಬೇಕು? ಹಾ, ಏನ್ ನಿನ್ನನ್ನ ಏನ್ ನಿನ್ನನ್ನ? ಮುಂದೆ ಕೇಳು, ಮುಂದೆ ಕೇಳು.
ನೋಡ್ ಮತ್ತ, ನನ್ನ ಪಿತ್ತ ನೆತ್ತಿಗೆ ಏರ್ತೈತೆ. ಸುಮ್ಮನೆ ಏರೋಕ್ಕಿಂತ ಮುಂಚೆ ನೀನು ಇಲ್ಲಿಂದ ಬೇಗ ನಿಮ್ಮ ಮನೆಗೆ ಓಡೋಗ್ಬಿಡು. ಆಮೇಲೆ ಏನಿಲ್ಲ, ಈ ಶಂಕರಂದು ಇನ್ನೊಂದು ಮಕ ನೋಡ್ಬೇಕಾಯ್ತೈತೆ.
ಓಹೋ, ನಿನ್ಗೆ ಇನ್ನೊಂದ್ ಮುಖ ಬೇರೆ ಇದೆಯಾ? ಅದ್ ಯಾವ ಮುಖ ತೋರ್ಸು. ಹಾ, ಹೆಂಗೈತೆ ಅಂತ ನಾನು ನೋಡಿಲ್ಲಪ್ಪ ಇದುವರೆಗೂ. ಹಾ, ಆ ಮುಖ ನಾನು ಇವಾಗ್ಲೇ ನೋಡ್ಬೇಕಲ್ಲ. ಹಾ, ನಾನು ನಮ್ಮ ಮನೆ ಕಡೆ ದಾರಿ ನೋಡ್ಬೇಕಾ? ನಮ್ಮ ಮನೆ ಕಡೆ ದಾರಿ ನನಗೂ ಗೊತ್ತು ಎಲ್ಲಿದೆ ಅಂತ. ಹ್ಮ್, ಬಂದವಳಿಗೆ ಹೋಗೋದು ಗೊತ್ತಾಗಲ್ವಾ? ನೀನ್ ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ ನೋಡು ಮತ್ತೆ.
ಹೌದಾ ಹೌದಾ, ನಾನು ಜಾಸ್ತಿ ಮಾತಾಡ್ತಿದ್ದೀನಾ? ಹಾಗಾದ್ರೆ ನೀನೇನು ಕಡಿಮೆ ಮಾತಾಡ್ತಿದ್ಯಾ? ಅಬಾ ಅಬಾ ಬಾ ಬಾ, ಈ ಮನೆಗೆ ಹಾ ನಿಮ್ಮ ಅಕ್ಕನ ವೇಷ ಹಾಕೊಂಡು ಬಂದಿದ್ದಲ್ಲ ತಾಯಿ, ಅವಾಗ ಎಷ್ಟು ಸಾಫ್ಟ್ ಆಗಿದ್ದೆ, ಹಾ ಎಷ್ಟು ನೈಸಾಗಿ ಮಾತಾಡ್ತಿದ್ದೆ. ಇವಾಗ ನೋಡು, ಇವಾಗ ಗಯ್ಯಾಳಿ ಗಯ್ಯಾಳಿ ಥರ ಇದೆಯಾ?
ನಾನು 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 ಗಯ್ಯಾಳಿನ? ಏಯ್ ಏಯ್ ಶಂಕರ, ಸುಮ್ಮನೆ ಜಾಸ್ತಿ ಓವರ್ಗೆಲ್ಲ ಮಾತಾಡ್ಬೇಡ. ನಾನು ನಮ್ಮ ಅಕ್ಕನ ವೇಷ ಹಾಕೊಂಡು ಏನು ಬಂದಿರ್ಲಿಲ್ಲ. ನೀವೇ ನಮ್ಮ ಅಕ್ಕ ಅಂತಾರ ಇದೆಯಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದು ಹಾ ಕಮಲಿ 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 ಅಂತ ತಿ- ತಿ- ಬು- ಬುದ್ಧಿಗೆ ಹಾಕೊಂಡವ್ರು ನೀವು. ಹಾ, ಅದಲ್ತಾನೆ ನಾನೇನಾದ್ರು ನಿಮ್ಗೆ ನಾನೇ ಕಮಲಿ ನಾನೇ ಕಮಲಿ ಅಂತ ಹೇಳ್ತಿದ್ನಾ? ಎಲ್ಲ ಹೇಳ್ತೀನಿಲ್ವಲ್ಲ? ಹಾ, ನಾನು ರಾಣಿ ರಾಣಿ ಅಂತ ಎಷ್ಟು ಸಲ ಬಡ್ಕೊಂಡೆ. ಕೊನೆಗೆ ಅದೆಲ್ಲ ಆದ್ಮೇಲೆ ಸುಮ್ಮನಾಗ್ಬಿಟ್ಟು ಏನಾದ್ರೂ ಕರ್ಕೊಳ್ಳಿ ಅಂತ ಸುಮ್ಮನಿದ್ದೆ ತಾನೇ ನಾನು.
ಆಹಾ, ನೀನೇನು ಬಾಳ್ಗಡೆ ಕಡಲೆಪುರಿ ಇಟ್ಕೊಂಡಿದ್ದ? ಹಾ ಹೇಳು ಮತ್ತೆ. ಹಾ, ನಾನು ಕಮಲಿ ಅಲ್ಲ ರಾಣಿ, ಈ ಥರ ಆಗಿತ್ತು, ಈ ಥರ ನಮ್ಮ ಸಿಚುವೇಶನ್ ಇದೆ, ಹಂಗೆ ಹಿಂಗೆ ಅಂತ ನಮಗೂ ತಿಳಿಸಿ ಹೇಳಿದ್ರೆ ನಾನೇನು ಬೇಡ ಅಂತ ಅನ್ಕೋತಿದ್ನೇನು? ಹಾ, ಎಲ್ಲ ಗೊತ್ತಿದ್ದವಳು ನಾಟಕ ನಾಟಕ ಮಾಡ್ತಿದ್ಯಾ ಇವಾಗ, ನೀನು ಸರಿಲ್ಲ.
ಯಾರು ನಾಟಕ ಮಾಡ್ತಿರೋದು? ನೀನು ಅಪ್ಪಣ್ಣ. ಹಾ, ಎಲ್ಲ ಗೊತ್ತು ಗೊತ್ತಿಲ್ದಂಗೆ ಇದೆಯಲ್ಲ, ಅದು ನಾಟಕ ಅಲ್ದಾನೆ ಇನ್ನೇನು ಮತ್ತೆ? ರಾಮ ರಾಮ, ಕೃಷ್ಣ ಕೃಷ್ಣ, ಇಷ್ಟೊಂದು ಜೋರಾಗಿ ನಮ್ಮನೇಲಿ ಗಲಾಟೆ.
ಸುಮ್ನಿರೆ ಅಂತ ಹೇಳ್ದೆ ತಾನೆ, ಸುಮ್ಮನೆ ಏಂತಕ್ಕೆ ಅವಾಗ್ಲಿಂದ ವಟ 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 ಅಂತ ಮಾತಾಡ್ತಿದ್ಯಾ? ಸುಮ್ಮನೆ ಇರಕ್ಕಾಗಲ್ಲ, ಕಪ್ಪೆ ನೀನು, ಕಪ್ಪೆ.
ನಾನು ಕಪ್ಪೆನಾ? ಆ, ನೀನು ಒಂಡ್ರ ಗಪ್ಪೆ, ಒಂಡ್ರ ಗಪ್ಪೆ ನೀನು.
ನಾನು ಒಂಡ್ರಗಪ್ಪೆನಾ? ನೀನು ಕತ್ತೆ.
ನೀನು ಗೂಬೆ.
ನೀನು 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 ಮೊಸಳೆ.
ನೀನು ನೀನು ಚಿಂಪಾಂಜಿ, ಚಿಂಪಾಂಜಿ ನೀನು.
ನನ್ನನ್ನೇ ನನ್ನನ್ನೇ ಚಿಂಪಾಂಜಿ ಅಂತ್ಯಾ ನೀನು? ಕೆಂಪು ಕೋತಿಮರಿ ನೀನು, ಕೆಂಪು ಕೋತಿಮರಿ ಹಂಗೆ ಇದೆಯಾ ನೋಡು ಮತ್ತೆ.
ಬೇಡ ಕಣಶಂಕರ, ಬೇಡ. ಸುಮ್ ಸುಮ್ಮನೆ ಬೈತಿದ್ಯಾ ನೋಡು, ಕಾಲ್ ಕೆರ್ಕೊಂಡು ಜಗಳ ಬರ್ತಿದ್ಯಾ. ನಾನು ಇಷ್ಟು ದಿನ ನಿಮ್ಮ ಮನೇಲಿ ಇದ್ದೀನಿ ಅನ್ನೋ ಕಾರಣಕ್ಕೆ ತುಂಬಾ ಓವರಾಗೆಲ್ಲ ಮಾತಾಡ್ಕೋಬೇಡ, ನನಗೂ ಬೈಯಕ್ ಬರತ್ತೆ. ಸುಮ್ಮನೆ ಇದ್ದೀನಿ, ಸುಮ್ಮನೆ ಇದ್ಬಿಡು.
ಹಾ ಹಾ ಸುಮ್ಮನಿರೆ. ಹಾ, ನಾನೆಲ್ಲಿ ಸುಮ್ ಸುಮ್ಮನೆ ಜಗಳ ಮಾಡ್ಕೊಂಬರ್ತಿದ್ದೀನಿ, ನೀನ್ ತಾನೇ ನನ್ನನ್ನ ಹೆಂಗೆ ಹೆಂಗೆಲ್ಲ ಬಾಯಿಗೆ ಬಂದಂಗೆ ಬೈತಾ ಇದ್ಯಾ? ಇಷ್ಟು ದಿನ ಏನು ಬೈತಿರ್ಲಿಲ್ಲ, ಶಂಕರವ್ರೆ ಶಂಕರವ್ರೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದೆ. ಇವಾಗ ನೋಡಿದ್ರೆ ರಾಕ್ಷಸ ರಾಕ್ಷಸಿ ಥರ ಆಡ್ತಿದ್ಯಲ್ಲ.
ಶಂಕರ ಬೇಡ ಮತ್ತೆ, ಏನೋ ಮನ್ಸಿಂದ ನೋಡ್ಬೇಕು ಅಂತ ಅನಿಸ್ತು, ಅದಕ್ಕೆ ಒಂಟು ಬಂದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲೋ, ತಪ್ಪಲ್ವಾ ನೀನ್ ಮಾಡ್ತಿರೋದು?
ಏ ತಪ್ಪು ಇಲ್ಲ ಏನೂ ಇಲ್ಲ. ಹಾ, ನಿನ್ನಂತವಳಿಗೆ ಇನ್ನೇನು ಅನ್ಬೇಕು? ಅಷ್ಟೊತ್ತಿಂದ ಸುಮ್ಮನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಿರೋಳು ನೀನು ಅಲ್ಲ, ಗೊತ್ತಿಲ್ವಾ ನೀನೇಂತಕ್ಕೆ ಬಂದಿದ್ದೀಯ ಅಂತ? ಹಾ, ಗೊತ್ತಿತ್ಕೊಂಡೆ ಹಿಂಗೆಲ್ಲ ಮಾಡ್ತಿರೋದು ನಾನು.
ಏನ ನಾನು ಬಂದಿರೋದು ಯಾಕೆ ಅಂತ ಗೊತ್ತಾ? ಹಾ ಹಾ ಏನ್ ಹೇಳು ಮತ್ತೆ?
ಅವಾಗಲೇ ಏನೋ ಅಂತಿದ್ದೆ, ಹಾ ಹ್ಮ್ ತಾಳಿನ ನೀನೇ ಕಟ್ಬಿಡ್ತೀನಿ ಅಂತ. ನನ್ನೇನು ಹುಡುಗಿನ? ಆ ನನಗೂ ತಾಕತ್ತೈತೆ, ನಿನಗೂ ಕಟ್ ತೋರಿಸ್ಬಿಡ್ತೀನಿ ಆಮೇಲೆ ಸಿಟ್ಟು ಬಂದ್ರೆ ಸುಮ್ಮನೆ ಹೋಗು ಮನೆಗೆ.
ಆಯ್ತಾಯ್ತೆ, ಮುಸುಡಿಲ್ ನೋಡ್ಕೊ. ಆ ನಾನಾಗಿ ನಿನ್ನ ನೋಡಕ್ ಬಂದ್ರು ಕಪಿ ತರ ಇದೆಯಾ? ಆ ಏನ್ ಹುಡ್ಗನೋ ಏನೋ ಗೊತ್ತಿಲ್ಲ, ಆದ್ರೆ ಬೇರೆದಕ್ಕೆಲ್ಲ ವೀರ ವೀರ ಶೂರ ಶೂರ ಅನ್ಕೊಂಡು ಹೊಂಟೋಗ್ತೀಯ. ನಾನ್ ಬಂದ್ರೆ ದೂರ ದೂರ ಅಂತ ಹೋಗ್ತಾ ಇರ್ತೀಯ, ಇದೇನ್ ನ್ಯಾಯ?
ಅದು ಅದು ಹೆಣ್ಮಕ್ಳಿಗೆ ಜಾಸ್ತಿ ಗೌರವ ಕೊಡಬೇಕು, ಅದಕ್ಕೆ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಏನಿಲ್ಲ, ಆಮೇಲೆ ನೀನನ್ನ ಸುಮ್ಮನೆ ಹಟ್ಟಿಗೆ ಹೋಗಿ ಮನೆ ಸೇರ್ಕೊ.
ಏನು ಇವ್ರಿಬ್ರು? ಅಲ್ಲ, ಪ್ರೀತಿನ ಹೇಳ್ಕೊಂಡು ಮದ್ವೆ ಆಗ್ತೀನಿ ಅಂತ ಬಂದವಳು ಇದ್ಯಾಕೆ ಇಷ್ಟೊಂದು ಮಾರಾಮಾರಿ ಗಲಾಟೆ ಮಾಡ್ತಾವಳಲ್ಲ? ನನಗಂತೂ ಏನು ಗೊತ್ತಾಗ್ತಾ ಇಲ್ವಲ್ಲಪ್ಪ. ಅಯ್ಯೋ ಅಯ್ಯೋ, ರಾಣಿ ರಾಣಿ, ಶಂಕರ ಶಂಕರ, ಏನ್ರೋ ಮಾಡ್ತಿದ್ದೀರಾ? ಅಯ್ಯಯ್ಯ, ಯಾಕ್ರ ಇಬ್ರು ಒಳ್ಳೆ ಬೇವಿನ ಸೊಪ್ಪು ಅಥವಾ ಇದು ಏನದು ಕಾಯಿ, ಆಗ್ಲಕಾಯಿ ತಿಂದಂಗೆ ಒಳ್ಳೆ ಮುಸುಡಿಗಳನ್ನ ಹಿಂಗ್ ಮಾಡ್ಕೊಂಡು ನಿಂತಿದ್ದೀರಲ್ಲ, ಯಾಕೇನಾಯ್ತು? ಆ ಅಂತದ್ ಏನಾಯ್ತು? ಅಲ್ಲಿಂತದೇನಲ್ಲ ಅಜ್ಜಿ, ಆ ಗೂಬೆನ ಅವನ್ನೇ ಕೇಳು ಯಾಕೆ ಏನು ಎತ್ತ ಅಂತ.
ನನ್ನೇನೇನು ಕೇಳ್ತೀಯಾ? ಆ ಅವಳನ್ನೇ ಕೇಳು, ಇವಾಗ ಎಂತಕ್ಕೆ ಬಂದಿದ್ದಾಳೆ ನನ್ನ ನುಡಿಕೊಂಡು? ಆ ಏನೋ ದೊಡ್ಡ ದೊಡ್ಡದಾಗೆ ಇಷ್ಟಿಷ್ಟು ಡೈಲಾಗ್ ಹೊಡಿತಾವಳೆ, ಏನೋ ಕಾಣೆ. ಆ ಶ್ರೀಮಂತರು ಶ್ರೀಮಂತರು ಥರನೇ ಇರಬೇಕು ಅಂತ ಹೇಳಿ ಕಳ್ಸಜ್ಜಿ.
ನೋಡು ಶಂಕರ, ತುಂಬಾ ಜಾಸ್ತಿ ಮಾತಾಡ್ತಾ ಇದೀಯಾ, ಶ್ರೀಮಂತರು ಶ್ರೀಮಂತರು ಅಂತ. ಆ ನನಗೇನಿಲ್ಲ, ಆಮೇಲೆ ಸಿಟ್ಟು ಬತ್ತು ಅಂದ್ರೆ ನಾಲ್ಕು ತಲೆ ಮೇಲೆ ಹಾಕ್ಬಿಡ್ತೀನಿ.
ಹಾಕೆ ನೋಡೋಣ, ಹಾಕೆ. ಹಾ, ಏನ್ ನೀನು ಹಾ ಬರ್ತಾ ಬರ್ತಾ ನೀನು ನಿಮ್ಮ ಅಕ್ಕಂಥರ ಡೈಲಾಗ್ ಹೊಡಿಯೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ. ಅದಕ್ಕೆ ಭಯ ಬಿಕ್ತಿ ಏನೇ ಇಲ್ಲ ಅಲ್ವಾ ನನ್ ಕಂಡ್ರೆ? ಹಾ, ಮೊದ್ಲಾದ್ರೆ ಎಷ್ಟು ನಿಧಾನಕ್ಕೆಲ್ಲ ಮಾತಾಡ್ತಿದ್ದೆ, ಇವಾಗ ವಟ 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 ಅಂತಿರ್ತೀವಳ ಕಪ್ಪೆ ಥರ.
ನೋಡು ನೋಡು ನೋಡು, ಕಪ್ಪೆ ಕಪ್ಪೆನ ನಾನು ನಾನು ಅವಾಗಲೇ ಹೇಳಿಲ್ವಾ, ನಾನು ಕಪ್ಪೆ ಆದ್ರೆ ನೀನು ಒಂಡ್ರ ಕಪ್ಪೆ. ಅಯ್ಯ ಸಾಕು ಸಾಕು, ಇಬ್ರು ನಾಯಿಗಳಿಗಿಂತ ಹೆಚ್ಚಾಗಿ ಬಹು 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 ಅಂತ ಜಗಳ ಮಾಡ್ತಾನೆ ಇದ್ದೀರಾ ಅನ್ಸುತ್ತೆ. ಅಯ್ಯೋ ನನ್ನ ಕರ್ಮವೇ. ಅಯ್ಯೋ ಹ್ಞೂ ಕಣಜ್ಜಿ, ಇವರಿಬ್ರು ಏನ ಅವಾಗ ಇವಾಗ ಅಂತ ಜಗಳ ಸ್ಟಾಪ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಸ್ಟಾಪೇ ಮಾಡ್ತಾ ಇಲ್ಲ, ಸುಮ್ ಸುಮ್ಮನೆ ಜಗಳ ಆಡ್ತಿದ್ದಾರೆ. ಅಯ್ಯಪ್ಪ, ನನ್ ಕೈಲಂತೂ ನೋಡಕ್ಕಾಗ್ತಾ ಇಲ್ಲ. ಅದಾ ಇಷ್ಟ್ ದಿನ ಗಂಟ ಇಬ್ರು ನೋಡಿರ್ಲಿಲ್ಲ, ಮನ್ಸ್ ಬಿಚ್ಚಿ ಮಾತಾಡಿರ್ಲಿಲ್ವಲ್ಲ, ಇವಾಗೆಲ್ಲನೂ ಮನ್ಸ್ ಬಿಚ್ಚಿ ಮಾತಾಡ್ತಾವೆ. ಅದಕ್ಕೆ ನೋಡು ನಾಯಿಗಳ ತರ ಕಿತ್ತಾಡ್ತಾರದ. ಹಾ, ನಾಯಿಗಳಿಗೆ ಜಾಸ್ತಿ ಒಂಚೂರು ಖುಷಿ ಆದಾಗ ಈ ತರ ಕಿತ್ತಾಡೋದ್ ಜಾಸ್ತಿ. ಹಾ, ನಾವು ಮನುಷ್ಯಲ್ವಾ, ಅದಕ್ಕೆ ಕೋಪ ತೋರ್ಸೋದ್ ಜಾಸ್ತಿ. ಯಾ ಏನ್ ಲಕ್ಷ್ಮಮ್ಮ ನೀನು ಎಲ್ಲ ಗೊತ್ತಿದ್ದು ಇಷ್ಟೊತ್ತು ಗಂಟೆ ಇವನ ಹತ್ರನೂ ಬಡ್ಕೊಂಡ್ ಸತ್ತೆ. ಆದ್ರೆ ಇವನು ನಾವು ಶ್ರೀಮಂತರು ಹಾಗೆ ಹೀಗೆ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿದ್ದಾನೆ. ನಾನು ಏನ್ ಮಾಡ್ಕೊಂಡ್ ಸೈಲಿ? ಅಸೋ ಹೋಗತ್ತಾಗೆ ನಿಮ್ ಜೊತೆ ಕಿತ್ತಾಡಕ್ ನನ್ಗಾಗಲ್ಲ. ಲೋ ಸಂಕ್ರ, ನನಗೂ ಗೊತ್ತು, ಆ ನಿನಗೂ ಗೊತ್ತು ನೀನು ರಾಣಿನ ಎಷ್ಟು ಇಷ್ಟಪಡ್ತಿದೀಯ ಅಂತ. ಅವಳಿಲ್ದಾನೆ ಈ ಇಷ್ಟು ದಿನಗಂಟ ಸುಮ್ಮನೆ ಇದ್ದೆ, ಈಗ ಅವಳು ಬಂದ್ಮೇಲೆ ಹಾ ಅವಳ ಜೊತೆ ಜಗಳಕ್ಕೆ ಹೋದಿಲ್ಲ. ಹಾ, ಜಗಳಕ್ಕೆ ಸರಿಯಾಗಿದೆಯಾಕಲ್ಲ ನೀನು. ರಾಣಿ, ನೀನು ಏನವ ಇಷ್ಟು ದಿನ ಮಾತಾಡ್ಸಿಲ್ಲ ಮಟ್ಟಿಲ್ಲ, ಪುನಃ ನೀನು ಅವನ ಜೊತೆ ಜಗಳಕ್ಕೆ ಬಿದ್ದಿದ್ದೀರಲ್ಲ ಸರಿಯಾ? ಯಾವ ಒಬ್ರಿಗೊಬ್ರು ಕಂಡ್ರೆ ಎಷ್ಟು ಇಷ್ಟ ನಿಮಗೆ, ಆದ್ರೆ ಹಾ ಎದ್ರ ಬದ್ರ ಸಿಕ್ಕಿದಾಗ ಅದನ್ನ ಹೇಳ್ಕೊಳ್ಳೋದು ಬಿಟ್ಬಿಟ್ಟು ಈ ತರ ಬೌ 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 ಅಂತ ಕಿತ್ತಾಡ್ತಿದ್ರಲ್ಲ ಸರಿಯಾ? ಈಗಿಬ್ರು ಬಾಯಿ ಮುಚ್ಕೊಂಡು ಮನ್ಸಲ್ಲಿರೋದನ್ನ ಹೇಳ್ಕೊಳ್ಳಿ. ಓ, ನಿಮ್ಮನ್ನ ಹೇಳ್ಕೊಳಕ್ಕ ನಾನಂತೂ ಬಿಡುದಿಲ್ಲ. ನೋಡಪ್ಪ ಶಂಕರ, ರಾಣಿ ನಿಂಗೋಸ್ಕರ ಅಲ್ಲಿಂದ ನಿನ್ನ ಮದ್ವೆ ಒಪ್ಪಂದಕ್ಕೆ ಅಂತ ಬಂದಿರೋದು ಕಣಪ್ಪ. ಇದಕ್ ನೀನೇನಂತೀಯ? ಏನು ಮಾವನ್ಗುನು ರಾಣಿ ಅಕ್ಕನಿಗೂ ಮದ್ವೆನಾ? ಹೌದೌದು, ಇಬ್ರಿಗೂ ಮದ್ವೆ ಮಾಡ್ತೀರಾ? ಹ್ಞೂ ಕಣಪ್ಪನೆ, ಅವ್ರ ಅಮ್ಮನೇ ಒಪ್ಪಿಗೆ ಕೊಟ್ಟವಳಂತೆ. ಅವರು ಬಂದು ಮಾತಾಡ್ಕೊಂಡು ಹೋಗ್ಬೇಕಲ್ವಾ? ಲೋ ಶಂಕರ, ಏನ ಅವಳು ನಿನ್ನನ್ನ ಇಷ್ಟಪಟ್ಟು ಇಲ್ಲಿವರೆಗೂ ನೋಡಕ್ಕೆ ಅಂತ ಬಂದವಳೆಂದ್ರೆ ಯಾರಾದ್ರೂ ಒಂದು ಹುಡುಗಿ ಆ ಒಬ್ಬನ ಹುಡುಗನ ಇಷ್ಟಪಟ್ಟು ನೋಡಕ್ ಬಂದ ಬಂದ್ರೆ ಏನ್ಲ ಅರ್ಥ? ಏ ಎಲ್ಲ ಗೊತ್ತಿದ್ದು ನೀನು ಒಳ್ಳೆ ಮಂಗ ಮಂಗ ಆಡ್ದಂಗೆ ಆಡ್ತಿದ್ಯೆ, ಅವಳು ನಿನ್ನನ್ನು ಎಷ್ಟು ಇಷ್ಟಪಡ್ತಾವಳೆ, ನೀನೊಬ್ಬ ಕಲ.
ಅದು ಗೌರಮ್ಮ ಹಾಗಲ್ಲ, ಅವ್ರು ದೊಡ್ಡ ಮನೆಯವರು, ಮೊದ್ಲೇ ಬೇಡ ಅಂತ ಬಿಟ್ಬಿಟ್ಟಿದೆ. ಇವಾಗ ಮತ್ತೆ ಏನಾದ್ರೂ ನಾನು ಮದ್ವೆ ಆಗಕ್ ಹೋದ್ರೆ ಎಲ್ಲೋ ಆಸ್ತಿ ಗಿಸ್ತಿ ನೋಡ್ಕೊಂಡು ಬಂದಿದ್ದೇನೇನೋ ಅಂತ ಅಂದ್ಬಿಟ್ರೆ ಅವರಮ್ಮ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.